ಕಲಾವಿದರ ಹಾಗೂ ಕಲೋಪಾಸಕರ ತಾಣವಾದ ನಮ್ಮ ಕರ್ನಾಟಕದಲ್ಲಿ ಕಲೆಯ ಎಲ್ಲ ಪ್ರಕಾರಗಳಲ್ಲಿ ಸಾಧಕರು ಎಲ್ಲ ಕಾಲದಲ್ಲೂ ಬಂದು ಹೋಗಿದ್ದಾರೆ. ತಮ್ಮ ಬಳುವಳಿಯಿಂದ ತಮ್ಮದೇ ನಿಟ್ಟಿನಲ್ಲಿ ಈ ನಾಡಿನ ಸೇವೆಗೈದಿದ್ದಾರೆ. ನಾಟ್ಯಕಲೆಯ ಅಂತಹ ಜಾಡಿನಲ್ಲಿ ತಮ್ಮದೇ ವ್ಯಕ್ತಿಗತವಾದ ನೆಲೆಯಲ್ಲಿ ಹೆಸರು ಮಾಡಿರುವ ಇಂದಿನ ಕಾಲಘಟ್ಟದ ಕಲಾವಿದೆಯರಲ್ಲಿ ಗೀತಾ ಬಾಲಿಯವರು ಒಬ್ಬರು. ಕನ್ನಡ ಮಾತೆಯ ಹೆಮ್ಮೆಯ ಪುತ್ರಿಯಾದ ಗೀತಾ ಬಾಲಿಯವರು 1960ರ ನವೆಂಬರ್ 26ರಂದು ಜನಿಸಿದರು.
ನಾನು ಹುಟ್ಟಿದ್ದು ಕುಣಿಗಲ್ನಲ್ಲಿ. ಅಲ್ಲಿಂದ ನಮ್ಮ ತಂದೆಯವರಾದ ಕೃಷ್ಣಸ್ವಾಮಿ ನಾಯ್ಕ ಅವ್ರು ತಹಸೀಲ್ದಾರ್ ಆಗಿದ್ದರು. ತಹಸೀಲ್ದಾರಾಗಿ ಅವರಲ್ಲಿ ಕೆಲಸ ಮಾಡ್ತಾಯಿದ್ರು. ನಮ್ಮ ತಾಯಿ ಬಂದು ಲಲಿತಾ MK Naik ಅಂತ. ಇಬ್ಬರಿಗೂ ಭಾಳ ಆರ್ಟ್ ಮೇಲೆ ತುಂಬ ಇಂಟ್ರೆಸ್ಟ್ ಇತ್ತು. ನಂಗೊಂದು 6 ಇಯರ್ಸಿಂದನೇ ಭಾಳ ನೃತ್ಯ ಇದ್ರ ಮೇಲೆ ಆಸಕ್ತಿ ಇತ್ತು. ಅದನ್ನು ನೋಡಿ ನಮ್ಮ ತಾಯಿ ತುಂಬ ಎನ್ಕರೇಜ್ ಮಾಡ್ತಾರೆ, ಏನಾದ್ರು ಮಾಡಿ ನೃತ್ಯ ಕಳಿಸ್ಬೇಕು ಅಂತ.
ಓದಿನ ಜೊತೆಯಲ್ಲೇ ಹಾಗೂ ಓದಿನ ಉದ್ದಕ್ಕೂ ಆವರಿಸಿಕೊಂಡದ್ದು ನಾಟ್ಯದ ಮೋಹ. ಬಾಲ್ಯದಿಂದಲೂ ಸಂಗೀತ ಹಾಗೂ ನಾಟ್ಯ ಕಲೆಗಳಲ್ಲಿ ಅಪಾರ ಆಸಕ್ತಿ ಹೊಂದಿದವರು.
ವೇಣುಗೋಪಾಲ್ ಸರ್ ಅಂತ ಒಬ್ಬರು ಡಾನ್ಸ್ ಮಾಸ್ಟರ್ ಬರ್ತಿದ್ರು. ಅವ್ರು ಜಸ್ಟ್ ಬಟ್ ಕ್ಲಾಸಿಕಲ್ ಡಾನ್ಸ್ ಏನಿಲ್ಲ, ಫೋಕ್ ಡಾನ್ಸಸ್. ಅವರೆಲ್ಲ ಎನ್ಕರೇಜ್ಮೆಂಟ್ ಜೊತೆಗೆ ಅವಾಗಿಂದ ನಮ್ಮ ತಾಯಿಯವರು ಇವ್ರ ಹತ್ರ ಕೌಶಿಕ್ ಅವ್ರ ಹತ್ರ ನನ್ನ ನೃತ್ಯಾಭ್ಯಾಸಕ್ಕೆ ಸೇರಿಸಿದ್ರು. ಆಗ ನಾನಿನ್ನು ಸುಮಾರೊಂದು 6-7 ವರ್ಷದವಳಾಗಿದ್ದೆ. ಇವ್ರು TS Bhat ಅಂತ ಇವರೊಂದು ಭರತನಾಟ್ಯ ನೃತ್ಯ ಮಾಸ್ಟರು, ಅವ್ರ ಹತ್ರ ಕಂಟಿನ್ಯೂ ಮಾಡೋದಕ್ಕೆ ಅಲ್ಲಿ ಸೇರಿಸಿದ್ರು.
ಹೀಗೆ ಹಿಡಿದ ನಾಟ್ಯದ ಗೀಳು ಓದಿನ ನಂತರವೂ ಇವರನ್ನು ಎಲ್ಲೆಡೆಯೂ ಕಾಡುತ್ತದೆ. ಭರತನಾಟ್ಯದ ಭಾವಾಭಿನಯದೊಂದಿಗೆ ಇವರನ್ನು ಸೆಳೆದದ್ದು ಕೂಚುಪುಡಿಯ ನಾಟ್ಯಶೈಲಿ, ಅದರ ರೂಪಕ ವಿನ್ಯಾಸಗಳು.
ನನಗೆ ಕೂಚಿಪುಡಿ ಶೈಲಿ ತುಂಬ ಇಷ್ಟ ಇತ್ತು. ಹಾಗಾಗಿ ಅಲ್ಲಿ ಆಂಧ್ರ ಮಾಸ್ಟರ್ ಬಂದು ಇವರು ಕೊರಡ ನರಸಿಂಹರಾವ್ ಅವ್ರ ಹತ್ರ, ಅವ್ರು ಇಲ್ಲೇ ಬ್ಯಾಂಗ್ಳೂರಿಗೆ ಬಂದು ಸ್ಟೇ ಮಾಡಿ ನಮ್ಗೆ ಪ್ರತಿ ಮಂತು ಒಂದು 1 ವೀಕ್ ಸ್ಟೇ ಮಾಡಿ ಹೇಳ್ಕೊಡ್ತಾಯಿದ್ರು. ತುಂಬ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ಆಮೇಲೆ ಸ್ಟೇಜ್ ಪರ್ಫಾರ್ಮೆನ್ಸಲ್ಲೆಲ್ಲ ತುಂಬ ಆಡಿಯನ್ಸ್ ತುಂಬಾ ಲೈಕ್ ಮಾಡ್ತಾಯಿದ್ರು.
ಪುರಂದರದಾಸರ ಜಗನ್ಮೋಹನನೇ ಕೃಷ್ಣ ಎಂಬ ದೇವರ ನಾಮಕ್ಕೆ ಇವರು ಸಂಯೋಜಿಸಿದ ನಾಟ್ಯಕೃತಿ ಅಪಾರ ಜನಮನ್ನಣೆಯನ್ನು ಗಳಿಸಿತ್ತು. ಆ ನಾಟ್ಯ ನಿರೂಪಣೆ ಇವರಿಗೂ ಅತ್ಯಂತ ಅಪ್ಯಾಯಮಾನ.
ಪುರಂದರದಾಸರ ದೇವ್ರನಾಮ ಅಂದರೆ ಭಾಳ ತುಂಬ ಇಷ್ಟ. ಅದರಲ್ಲಿ ಜಗನ್ಮೋಹನನೇ ಕೃಷ್ಣ ಅಂದರೆ ತುಂಬಾ ಇಷ್ಟಪಟ್ಟು ಅದನ್ನು ನೃತ್ಯ ಮಾಡ್ತಾಯಿದ್ದೆ.
ಜಗನ್ಮೋಹನನೇ ಕೃಷ್ಣ ಜಗನ್ಮೋಹನನೇ ಕೃಷ್ಣ ಕೃಷ್ಣ ಜಗವನೇ ಪಾಲಿಪನೇ ಕೃಷ್ಣ ಜಗನ್ಮೋಹನನೇ ಕೃಷ್ಣ ಕೃಷ್ಣ ಜಗವನೇ ಪಾಲಿಪನೇ ಕೃಷ್ಣ ಜಗನ್ಮೋಹನನೇ ಕೃಷ್ಣ. ಲೋಕದೊಳಗಿನಿ ಶಿಶುವಾಗಿ ಮೂರು ಲೋಕವೆಲ್ಲ ಬಾಯಲ್ಲಿ ತೋರಿದೆ.
ಇನ್ನು ಆಮೇಲೆ ಕೃಷ್ಣ ಶಬ್ದಂ ಅಂತ, ಭಾಮಾ ಕಲಾಪಂ ಅಂತ ಭಾಳ ನೃತ್ಯಗಳಿದೆ. ತುಂಬ ಎಲ್ಲನೂ ಚೆನ್ನಾಗಿ ಹೇಳ್ಕೊಟ್ಟಿದ್ರು. ಅದನ್ನೆಲ್ಲ ಪ್ರದರ್ಶಿಸಿದ್ರೆ ಎಲ್ಲರೂ ತುಂಬ ಇಷ್ಟಪಡೋರು. ಅದ್ರ ಜೊತೆ ನಾನು ಇನ್ನೊಂದು ಕೊರವಂಜಿ ನೃತ್ಯ ಅಂತ ಮಾಡ್ತಿದ್ದೆ. ಅದು ಮಾಡಿದ್ರೆ ಎಲ್ಲರೂ ಒನ್ಸ್ ಮೋರ್ ಒನ್ಸ್ ಮೋರ್ ಅಂತ ಪ್ರತಿ ಸರ್ತಿ ಎಲ್ಲಿ ಹೋದ್ರೂ ಹೇಳೋರು.
ಹೋದನಡಿ
ಅದೇ ನನ್ನ ಸ್ಪೆಷಾಲಿಟಿ ಐಟಮ್ಮು ವೆಂಕಟೇಶ್ವರ ಸುಪ್ರಭಾತ, ಆಮೇಲೆ ಇದು ಚಿಕ್ಕವನೇನೆ ಇವನು, ಜಗನ್ಮೋಹನನೇ ಕೃಷ್ಣ ಅನ್ನೋದು ಪುರಂದರದಾಸರ ದೇವ್ರನಾಮ, ಅದನ್ನು ತುಂಬ ಇಷ್ಟಪಟ್ಟು ಮಾಡ್ತಾಯಿದ್ದೆ. ಆಮೇಲೆ ಇದು ತರಂಗಮ್ ಅಂತ ಕೂಚಿಪುಡಿನಲ್ಲಿ ಅದನ್ನು ತಲೆ ಮೇಲೆ ಚೊಂಬಿಟ್ಕೊಂಡು ಪ್ಲೇಟ್ ಮೇಲೆ ಕಾಲಿಟ್ಕೊಂಡು ಮಾಡಬೇಕು, ಅದನ್ನು ತುಂಬ ಚೆನ್ನಾಗಿ ಮಾಡ್ತಾಯಿದ್ವಿ. ದಶಾವತಾರ, ಅದು ಕೃಷ್ಣಂದ ಒಂದು 10 ಅವತಾರಗಳನ್ನು ವಿಧ ವಿಧವಾಗಿ ತೋರಿಸೋದು.
1988ರಲ್ಲಿ ಬೆಂಗಳೂರಿನ ಬಸವನಗುಡಿಯಲ್ಲಿ ಗೀತಾ ನೃತ್ಯಶಾಲಾ ಅನ್ನು ಸ್ಥಾಪಿಸಿ ಅದರ ಮುಖೇನ ಅನೇಕ ನಾಟ್ಯಾಸಕ್ತ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ನೀಡುತ್ತಾ ಬಂದಿದ್ದಾರೆ.
ತಮ್ಮ ಈ ಶಾಲಾ ವತಿಯಿಂದ ಅನೇಕ ಮಕ್ಕಳನ್ನು ನೃತ್ಯ ಪರೀಕ್ಷೆಗಳಲ್ಲಿ ಭರ್ತಿ ಮಾಡಿಸಿ ಅವುಗಳಲ್ಲಿ ಉನ್ನತ ಶ್ರೇಣಿಯಲ್ಲಿ ಉತ್ತೀರ್ಣರಾಗುವಂತೆ ಮುನ್ನಡೆಸಿದ್ದಾರೆ. ಬೆಂಗಳೂರಿನ ಜೆಪಿ ನಗರದ ಮೂರನೆಯ ಹಂತದಲ್ಲಿರುವ ರಮಣಶ್ರೀ ಅಂಧ ಮಕ್ಕಳ ಶಾಲೆಯಲ್ಲಿ ನೃತ್ಯ ಪ್ರಾಧ್ಯಾಪಕಿಯಾಗಿಯೂ ಅಮೋಘ ಸೇವೆ ಸಲ್ಲಿಸಿರುತ್ತಾರೆ. ಅಂಧ ಮಕ್ಕಳಿಗೆ ವಿದ್ಯೆ ಕಲಿಸುವುದು ಒಂದು ಸವಾಲು. ಅದರಲ್ಲೂ ಅವರಿಗೆ ದೃಶ್ಯ ಮಾಧ್ಯಮದ ನಾಟ್ಯವನ್ನು ಹೇಳಿಕೊಡುವುದು ಅತ್ಯಂತ ಕಠಿಣವಾದ ಕೆಲಸ. ಅದಕ್ಕೆ ಬೇಕಾಗಿರುವುದು ತಾಳ್ಮೆ ಹಾಗೂ ಸೃಜನಶೀಲತೆ. ಈ ಎರಡನ್ನೂ ಮೈಗೂಡಿಸಿಕೊಂಡಿರುವ ಗೀತಾ ಬಾಲಿಯವರು ಇಲ್ಲಿನ ಅಂಧ ಮಕ್ಕಳಿಂದ ನಡೆಸಿಕೊಟ್ಟ ಅನೇಕ ನಾಟ್ಯ ಕಾರ್ಯಕ್ರಮಗಳು ಸ್ವಾಭಾವಿಕವಾಗಿಯೇ ಜನಮನ್ನಣೆ ಗಳಿಸಿತು.
ನಾವು JP ನಗರದಲ್ಲಿ ವಾಸವಾಗಿದ್ದೀನಿ. ಅಲ್ಲಿಗೆ ಹತ್ತಿರ ಇರೋದು Ramana Maharshi Academy for the Blind school ಇದೆ. ಅಲ್ಲಿ ಪ್ರಿನ್ಸಿಪಾಲ್ ಅವರು ನಾನು ಇಲ್ಲಿ ಕ್ಲಾಸಸ್ ತಗೊಳ್ತಾ ಇದ್ನಲ್ಲ, ಅದನ್ನು ಅವರು ನೋಡಿ, ಇಲ್ಲ ನಮ್ಮ ಸ್ಕೂಲಿಗೂ ಬಂದು ಸ್ವಲ್ಪ ನಮ್ಮ ಸ್ಟೂಡೆಂಟ್ಸಿಗೆಲ್ಲ ಹೇಳ್ಕೊಡ್ಬೇಕು ಸ್ಕೂಲಲ್ಲಿ ಅಂತ ತುಂಬ ಬಲವಂತ ಅಲ್ಲ, ಪಾಪ ನಾವು ಮಾಡಲಿ ಅನ್ನೋದು ಅವ್ರಿಗೊಂದು ಆಸೆ ಇತ್ತು, ಕರ್ಕೊಂಡು ಹೋದರು. ಹಾಗಾಗಿ ಸರಿ ಹೋಗೋಣ, ನಮ್ಮ ಕೈಲಾಗಿ ಸೇವೆನ ಅಂಗವಿಕಲರಿಗೂ ಮಾಡೋಣ, ಹೀಗೆ ಹೇಗೆ ಹೇಗಪ್ಪ ಹೇಳ್ಕೊಡೋದು ಅಂತ ಒಂದು ಭಯ ಇತ್ತು. ಆಮೇಲೆ ಅಲ್ಲಿ ಹೋದ್ಮೇಲೆ ಅವ್ರ ಪ್ರಿನ್ಸಿಪಾಲ್ ಅವ್ರು ಸ್ವಲ್ಪ ಗೈಡೆನ್ಸ್ ಇದೆಲ್ಲ ಮಾಡಿದ್ರು. ಹಾಗಾಗಿ ಆಮೇಲೆ ನೋಡಿದ್ರೆ ಅವರು ತುಂಬಾ ಚೆನ್ನಾಗಿ ಕಲ್ತ್ಕೊಂಡು ಅವ್ರಿಗೆಲ್ಲ ತುಂಬ ಇದು ಸ್ಟೇಜ್ ಪರ್ಫಾರ್ಮೆನ್ಸಸ್ ಎಲ್ಲ ಮಾಡಿಸಿದ್ದೀನಿ. ಹೇಳ್ಕೊಡ್ಬೇಕಾ ಸ್ಟಾರ್ಟಿಂಗ್ನಲ್ಲಿ ಅವರಿಗೆ ಯಾವ ಥರ ಹೇಳ್ಕೊಡ್ಬೇಕು ಅಂದ್ರೆ, ಮೊದಲು ಅವರು ನಮ್ಮ ಫುಟ್ ವರ್ಕು, ನಾವು ಹೇಗೆ ಪಾಶ್ಚರ್ನಲ್ಲಿ ಕೂತ್ಕೊಳ್ತೀವೋ ಅದನ್ನು ಪೂರ್ತಿ ಕೈನಲ್ಲಿ ಮುಟ್ಟಿ ನೋಡಿಕೊಂಡು ಅವರು ಅದೇ ರೀತಿ ಕೂತ್ಕೊಂಡು, ಮತ್ತು ನಾವು ಪ್ರತಿಯೊಂದು ಸ್ಟೆಪ್ ಕೂಡ ಒಂದು ಕಾಲು ಎತ್ತಿ ಹಿಂಗೆ ಇಟ್ಟರೆ ಅದು ಕೂಡ ಕೈಲಿ ಇಟ್ಕೊಂಡು ಪಾಪ ನೋಡಿಕೊಂಡು ಪ್ರಾಕ್ಟೀಸ್ ಮಾಡ್ತಾರೆ. ಅದು ಇಂಟ್ರೆಸ್ಟ್ ಇರೋದು ಅದರಲ್ಲಿ ಕೆಲವು ಸೆಲೆಕ್ಟೆಡ್ ಇವ್ರನ್ನ ಸ್ಟೂಡೆಂಟ್ಸ್ ಯಾರಿಗೆ ಇಂಟ್ರೆಸ್ಟ್ ಇದೆಯೋ ನೃತ್ಯದಲ್ಲಿ ಅವ್ರಿಗೆ ನಾವು ತಗೊಳ್ತಾ ಬಂದೆ. ಹಾಗಾಗಿ ಅದಾದ ನಂತರ ನಮ್ಮ ಕೈ ಪಾಸ್ಚರ್ಸು ಇದು ಹೀಗೆ ಇಟ್ಕೊಳ್ಳಿದ್ರೆ ಎಲ್ಲ ಕೈ ಮುಟ್ಟಿ ಮುಟ್ಟಿ ನೋಡಿ ಪಾಪ ಅದೇ ಥರನೇ ಅವರು ಕಲ್ತ್ಕೊಂಡೆ. ಆಮೇಲಿಂದ ಫುಲ್ ಬಾಡಿ ಇದು ಸ್ಟ್ರಕ್ಚರ್ ಹೇಗಿದೆ ಅದನ್ನೆಲ್ಲನೂ ಅಷ್ಟೇ ಹಾಗೆ ಮುಟ್ಟಿ ನೋಡಿ ನಾವು ಹೇಗೆ ಕೂತ್ಕೋಬೇಕು ಮಾಡಬೇಕು ಅದ್ರ ಪ್ರಕಾರನೇ ಎಲ್ಲ ಮಾಡ್ತಾಯಿದ್ರು. ಫೇಶಿಯಲ್ ಎಕ್ಸ್ಪ್ರೆಷನ್ಸ್ ಎಲ್ಲ ಸ್ವಲ್ಪ ಟಚ್ ಮಾಡಿ ಇದನ್ನೆಲ್ಲ ಬಾಯಿ ಹೇಗಿದೆ, ಇದು ಹೇಗೆ ತಿರ್ಕೊಂಡಿದ್ದಾರೆ ಅದನ್ನೆಲ್ಲ ಸ್ವಲ್ಪ ನೋಡೋರು. ಇನ್ನೆಲ್ಲ ಕೆಲವೆಲ್ಲ ಬಾಯಿನಲ್ಲಿ ನಾವು ಮಾತಾಡಿದ್ರೆ ಎಲ್ಲ ಅರ್ಥ ಮಾಡ್ಕೊಂಡು ಮಾಡೋರು, ತುಂಬಾ ಕೋಆಪ್ರೇಟ್ ಮಾಡ್ತಾಯಿದ್ರು. ಆಮೇಲೆ ಚೆನ್ನಾಗಿ ಎಲ್ಲ ಕಲಿಸಿದ್ದೆ. ಮತ್ತು ಅಲ್ಲಿ ಸ್ಕೂಲಿಗೆ ಕೂಡ ಅಫಿಷಿಯಲ್ಸ್ ಬರೋರು, ಇನ್ಸ್ಪೆಕ್ಷನ್ ಆಗಲಿ ಇದಕ್ಕಾಗಲಿ, ಅವ್ರು ಬಂದು ತುಂಬ ಅಪ್ರಿಷಿಯೇಟ್ ಮಾಡ್ತಿದ್ರು. ಡಿಸೆಂಬರ್ 3ನೇ ತಾರೀಕು ಇದು ಅಂಗವಿಕಲ ದಿನಾಚರಣೆ ಅಂತ ಬರುತ್ತೆ. ಅದರಲ್ಲಿ ನನಗೆ ವಿಶೇಷ ಶಿಕ್ಷಕ ರಾಜ್ಯ ಪ್ರಶಸ್ತಿಯನ್ನು ಕರ್ನಾಟಕ ಸರ್ಕಾರದವರು ನೀಡಿ ಗೌರವಿಸಿದರು.
ಗೀತಾ ಬಾಲಿಯವರು ಕಳೆದ 4 ದಶಕಗಳಿಂದಲೂ ಸತತವಾಗಿ ನಾಡಿನ ಒಳಗೂ ಹೊರಗೂ ಅನೇಕ ನಾಟ್ಯ ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ.
ನಾಡಿನ ಅನೇಕ ಜಿಲ್ಲೆಗಳಲ್ಲಿ ಹಾಗೂ ದೇಶದ ಇನ್ನಿತರ ರಾಜ್ಯಗಳಾದ ತಮಿಳುನಾಡು, ಗೋವಾ, ಆಂಧ್ರಪ್ರದೇಶ ಹಾಗೂ ದೆಹಲಿಗಳಲ್ಲೂ ತಮ್ಮ ಭರತನಾಟ್ಯ ಹಾಗೂ ಕೂಚಿಪುಡಿಯ ಕಾರ್ಯಕ್ರಮಗಳನ್ನು ನಡೆಸಿಕೊಟ್ಟಿದ್ದಾರೆ. ಕೈವಾರದಲ್ಲಿ ನಡೆಯುವ ಸಂಗೀತ ನೃತ್ಯ ಅಕಾಡೆಮಿಯ ರಾಷ್ಟ್ರೀಯ ಮಟ್ಟದ ನಾಟ್ಯ ಉತ್ಸವಗಳಲ್ಲೂ ತಮ್ಮ ಕಲೆಯನ್ನು ಪ್ರದರ್ಶಿಸಿದ್ದಾರೆ. 1977ರಲ್ಲಿ ಕನ್ನಡ ಚಲನಚಿತ್ರ ರಂಗದ ಕಣ್ಮಣಿ ಡಾಕ್ಟರ್ ರಾಜ್ಕುಮಾರರ ಸಮ್ಮುಖದಲ್ಲಿ ತಾವು ನಡೆಸಿಕೊಟ್ಟ ನಾಟ್ಯ ಪ್ರದರ್ಶನಕ್ಕೆ ಸ್ವತಃ ಡಾಕ್ಟರ್ ರಾಜ್ರವರಿಂದಲೇ ದೊರೆತ ಪ್ರೋತ್ಸಾಹದ ನುಡಿಗಳನ್ನು ಗೀತಾ ಬಾಲಿಯವರು ಈಗಲೂ ಆದರದಿಂದ ಸ್ಮರಿಸುತ್ತಾರೆ.
ನಮ್ಮ ಕಾರ್ಯಕ್ರಮಕ್ಕೆ ಡಾಕ್ಟರ್ ರಾಜ್ಕುಮಾರ್ ಅವರು ಹಾಗೂ ಪಾರ್ವತಮ್ಮ ರಾಜ್ಕುಮಾರ್ ಅವರು ಕೂಡ ನಮ್ಮ ಇದು ಕಾರ್ಯಕ್ರಮಕ್ಕೆ ಬಂದು ಅವರು ನಮ್ಮದೊಂದು ದಶಾವತಾರ ಮತ್ತು ಇದು ನವರಸ ಅಂತ ಇದೆ, ಅದು ಅಭಿನಯಗಳು ಇದು ನೋಡಿ ಒಂದು ಹೊಗಳಿದ್ದಾರೆ ಅಂದರೆ ಅಷ್ಟು ತುಂಬ ಹೊಗಳಿದ್ದಾರೆ, ತುಂಬ ಚೆನ್ನಾಗಿದೆ, ಅಷ್ಟು ಫೇಶಿಯಲ್ ಎಕ್ಸ್ಪ್ರೆಷನ್ಸು ಇದೆಲ್ಲ ತುಂಬ ಚೆನ್ನಾಗಿದೆ ಅಂತ ತುಂಬ ಹೊಗಳಿದ್ದಾರೆ. ಮತ್ತು ನನಗೆ ಇಲ್ಲಿ ಬಂದು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯವರು ಭಾಳನೇ ಎನ್ಕರೇಜ್ ಮಾಡಿದ್ದಾರೆ. ನಮ್ಮ ಇದಕ್ಕೆ ನೃತ್ಯ ಕಲೆಗೆ ಅವರದ್ದು ಪ್ರೋತ್ಸಾಹ ತುಂಬಾ ಕೊಟ್ಟಿದ್ದಾರೆ. ನಾವೀಗ ಇದು ಕಾರ್ಯಕ್ರಮಗಳು ನಡೆಸಬೇಕು ಅಂದರೂ ಕೂಡ ಭಾಳ ತುಂಬಾ ಎನ್ಕರೇಜ್ ಮಾಡಿದ್ದಾರೆ. ಹಾಗೂ ಅಲ್ಲಿ ಒಂದು ನನಗೆ ಹೆಚ್ಚಿನ ಆದ್ಯತೆ ಕೂಡ ಕೊಟ್ಟಿದ್ದಾರೆ. SC ST ಅಂದರೆ ಅಲ್ಲೊಂದು ವಿಶೇಷ ಘಟಕ ಯೋಜನೆ ಅಡಿಯಲ್ಲಿ ಮತ್ತು ಗಿರಿಜನ ಉಪಯೋಜನೆ ಅಡಿಯಲ್ಲಿ ಅಂತ ಬರುತ್ತೆ. ಅಲ್ಲಿರೋರೆಲ್ಲ ತುಂಬ ಎನ್ಕರೇಜ್ ಮಾಡಿದ್ದಾರೆ. ಹಾಗೂ ಗೀತಾ ಬಾಲಿಯವರು ನಮ್ಮ ವಿಶೇಷ ಘಟಕ ಯೋಜನೆ ಅಡಿಯಲ್ಲಿ ಇರೋದು ನಮ್ಮ ಇಲಾಖೆಗೆ ಒಂದು ಹೆಮ್ಮೆ ಅಂತ ಅವರು ಅಂತ ಒಂದು ದೊಡ್ಡ ಮಾತನಾಡಿದ್ದಾರೆ. ಅಷ್ಟು ನಮಗೆ ಅಂಥ ದೊಡ್ಡ ಮಾತು ಕೇಳಿದ್ ತುಂಬ ಸಂತೋಷ ಆಯಿತು. ಈಗಲೂ ಕೂಡ ಅದೇ ಅಭಿಮಾನ ಇಟ್ಕೊಂಡಿದ್ದಾರೆ. ಮತ್ತು ತುಂಬ ಪ್ರತಿ ವರ್ಷ ನಮ್ಮ ಕಾರ್ಯಕ್ರಮಗಳು ನಡೆಸೋದಕ್ಕೆಲ್ಲ ತುಂಬ ಎನ್ಕರೇಜ್ ಮಾಡ್ತಾ ಇದ್ದಾರೆ. ಅವರ ಒಂದು ಎನ್ಕರೇಜ್ಮೆಂಟಿಂದ ನಾವು ಇವಾಗ ಕೂಡ ಕಲೆಯನ್ನು ಮುಂದುವರ್ಸ್ಕೊಂಡು ಹೋಗೋಕ್ಕಾಗ್ತಾ ಇದೆ. ಅದರ ಜೊತೆಗೆ ಸಂಗೀತ ನೃತ್ಯ ಅಕಾಡೆಮಿ ಇದೆ, ಅಲ್ಲಿ ಕೂಡ ನಮ್ಮನ್ನು ಮೊದಲು ನನ್ನನ್ನು ಗುರುತಿಸ್ತಾರೆ. ವಿಶೇಷ ಘಟಕ ಯೋಜನೆ ಅಡಿನಲ್ಲಿ ಮಕ್ಕಳಿಗೆ ಸ್ಕಾಲರ್ಶಿಪ್ ಅಂತ ಕೊಡ್ತೀವಿ. ಅದು ಹೋಗಿ ಅವರಿಗೆ ವರ್ಷಕ್ಕಿಷ್ಟು ಅಂತ ನೃತ್ಯಾಭ್ಯಾಸಕ್ಕೆ ಅಂತ. ಅದಕ್ಕೆ ಪ್ರತಿ ವರ್ಷ ನನ್ನನ್ನು ಇದು ಜಡ್ಜಾಗಿ ಇನ್ವೈಟ್ ಮಾಡ್ತಾ ಇದ್ದಾರೆ. ಇನ್ವೈಟ್ ಮಾಡ್ತಿದ್ದಾರೆ. ಅವರು ಒಂದು ತುಂಬ ನಮ್ಮ ಮೇಲೆ ಕಲೆ ಗೌರವ ಅಂತ ಇಟ್ಕೊಂಡಿದ್ದಾರೆ. ನಾನು ಅವರೆಲ್ರಿಗೂ ಆಭಾರಿ ಆಗಿದ್ದೀನಿ. 1990ರಲ್ಲಿ ಮಾರಿಷಸ್ಸಲ್ಲಿ ಅವರು ಎಜುಕೇಷನ್ ಮಿನಿಸ್ಟ್ರು, ಅವ್ರ ಮಿಸಸ್ ನನ್ನ ಅಲ್ಲಿ ಕರ್ಕೊಂಡೋಗಿ ವರ್ಕ್ಶಾಪ್ಸ್ ಎಲ್ಲ ಕಂಡಕ್ಟ್ ಮಾಡೋಕ್ಕೆ ಅಂತ ಕರ್ಕೊಂಡೋಗಿದ್ರು. ಅಲ್ಲಿ ಇವರು ಮಾರಿಷಸ್ ಮಕ್ಕಳಿಗೆ ಡ್ಯಾನ್ಸ್ ಟೀಚ್ ಮಾಡಿ ಸ್ವಲ್ಪ ಫೋಕ್ ಡಾನ್ಸಸ್ಸು ಮತ್ತು ಕ್ಲಾಸಿಕಲ್ ಡ್ಯಾನ್ಸಸ್ಸು ಎಲ್ಲ ಮಾಡಿಸಿ ಅವ್ರಿಗೆ ಟೀಚ್ ಮಾಡಿದ್ದೆ. ಭಾಳ ಸಂತೋಷಪಟ್ಟರು ಆವಾಗ.
ಹೀಗೆ ಗೀತಾ ಬಾಲಿಯವರ ನಾಟ್ಯವನ್ನು ಕಂಡು ಅಭಿಮಾನದ ಮಳೆಗರೆದವರು ಅನೇಕ ಗಣ್ಯರು. ಇವರ ಈ ಸಾಧನೆಯನ್ನು ಪರಿಗಣಿಸಿದ ಕರ್ನಾಟಕ ಸರ್ಕಾರದ ವತಿಯಿಂದ ಗೀತಾ ಬಾಲಿಯವರಿಗೆ ಅನೇಕ ಪ್ರಶಸ್ತಿಗಳು ಹಾಗೂ ಗೌರವಗಳು ಸಂದಿವೆ. 2001ರಲ್ಲಿ ಬೆಂಗಳೂರು ಮಹಾನಗರ ಪಾಲಿಕೆ ವತಿಯಿಂದ ಕೆಂಪೇಗೌಡ ಪ್ರಶಸ್ತಿ, 2001ರಲ್ಲಿ ರಾಜ್ಯ ಸಮಾಜ ಕಲ್ಯಾಣ ಇಲಾಖೆಯಿಂದ ಡಾಕ್ಟರ್ BR Ambedkar ಪ್ರಶಸ್ತಿ. 2003ರಲ್ಲಿ ರಮಣಶ್ರೀ ಅಕಾಡೆಮಿಯ ಅಂಧ ಮಕ್ಕಳಿಗೆ ಸಲ್ಲಿಸಿದ ಸೇವೆಯನ್ನು ಪರಿಗಣಿಸಿ ರಾಜ್ಯ ಅಂಗವಿಕಲರ ಕಲ್ಯಾಣ ವತಿಯಿಂದ ವಿಶೇಷ ಶಿಕ್ಷಕರ ಪ್ರಶಸ್ತಿ. 2008ರಲ್ಲಿ ಕರ್ನಾಟಕ ರಾಜ್ಯ ರಾಜ್ಯೋತ್ಸವ ಪ್ರಶಸ್ತಿ. 2009ರಲ್ಲಿ ಕರ್ನಾಟಕ ರಾಜ್ಯ ಮಹಿಳೆ ಹಾಗೂ ಮಕ್ಕಳ ಇಲಾಖೆಯಿಂದ ಕಿತ್ತೂರು ರಾಣಿ ಚೆನ್ನಮ್ಮ ಪ್ರಶಸ್ತಿ.
2008 ರಾಜ್ಯ ಪ್ರಶಸ್ತಿ ಆದ ನಂತರ ನನಗೆ ಮತ್ತೆ 2009ನೇ ಸಾಲಿನಲ್ಲಿ ಇದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಕಿತ್ತೂರು ರಾಣಿ ಚೆನ್ನಮ್ಮ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದರು. ಅದು ನಾನು ಬಯೋಡೇಟಾ ಏನೂ ಕೊಟ್ಟಿರಲಿಲ್ಲ. ಇದು ಹೇಗೆ ನನಗೆ ಇದು ಫೋನ್ ಮಾಡಿದ್ರು, ಮೇಡಮ್ ನಿಮಗೆ ಇದನ್ನ ಕಿತ್ತೂರು ರಾಣಿ ಚೆನ್ನಮ್ಮ ಪ್ರಶಸ್ತಿ ಬಂದಿದೆ ಅಂತ ಅಂದ್ಬಿಟ್ಟು ಆಶ್ಚರ್ಯ ಆಯಿತು. ಅಯ್ಯೋ, ಇದೇನು ಸರ್, ನಾನು ಯಾವುದು ಏನು ಬಯೋಡೇಟಾ ಏನೂ ಗೊತ್ತೇ ಇಲ್ವಲ್ಲ. ಇಲ್ಲ ಮೇಡಮ್, ನಿಮ್ದೇನು ಬಯೋಡೇಟಾನೇ ಬೇಕು ಅಂತಿಲ್ಲ, ನಿಮ್ಮ ಕಲೆನ ಗುರುತಿಸಿ ಇದನ್ನು ಕೊಟ್ಟಿದ್ದೀವಿ ಅಂತ ಹೇಳಿದ್ರು. ಭಾಳ ಸಂತೋಷ ಆಯಿತು. ಆ ಸಮಯದಲ್ಲಿ ಇವರು ನಮಗೆ ಕಲೆ ಅಂತ ನನಗೆ ಮತ್ತು ಭಾರತಿ ವಿಷ್ಣುವರ್ಧನ್ ಇಬ್ರಿಗೂ ಕಲೆ ಅಂತ ಪ್ರಶಸ್ತಿ ನೀಡಿ ಗೌರವಿಸಿದ್ರು. ಹಾಗಾಗಿ ನಾನು ಎಲ್ಲ ಯಾವುದೇ ಪಕ್ಷ ಬರಲಿ, ಯಾರು ನಮಗೆ ಗೌರವಿಸಿದಾರೋ ಅವರೆಲ್ಲರಿಗೂ ನಾನು ಆಭಾರಿಯಾಗಿದ್ದೀನಿ ಅಂತ ಹೇಳೋದಕ್ಕೆ ಇಷ್ಟಪಡ್ತಿದ್ದೀನಿ.
ಹೀಗೆ ಗೀತಾ ಬಾಲಿಯವರ ಸಾಧನೆಯ ಪಥ ವಿಶೇಷವಾದದ್ದು. ನಾಟ್ಯವನ್ನು ಕಲಿಯಬೇಕೆಂದು ಬಯಸುವ ಎಲ್ಲ ಮಕ್ಕಳಿಗೆ ಸ್ಫೂರ್ತಿದಾಯಕವಾದದ್ದು. ಎಲ್ಲ ಜಾತಿ ಬೇಲಿಗಳನ್ನು ಮೀರಿ ತಮ್ಮೆಲ್ಲ ಬದುಕಿನ ಸಮಯವನ್ನು ಭರತನಾಟ್ಯ ಹಾಗೂ ಕುಚಿಪುಡಿಯಂತಹ ಶಾಸ್ತ್ರೀಯ ಕಲೆಗಳ ಅಭ್ಯಾಸದಲ್ಲಿ ತೊಡಗಿಸಿಕೊಂಡು ಕಲಿತದ್ದನ್ನು ಇನ್ನಿತರರಿಗೆ ಕಲಿಸಿಕೊಡುತ್ತಾ ಬಂದಿರುವುದು ಇವರ ಸಾಧನೆಯ ವಿಶೇಷತೆ. ಇದು ಇವರ ಹೆಗ್ಗಳಿಕೆಯೂ ಹೌದು. ಇವರ ಮುಂದಿನ ಎಲ್ಲ ಸಮಾಜಮುಖಿಯಾದ ಯೋಜನೆಗಳು ಯಶಸ್ವಿಯಾಗಲೆಂದು ಈ ಮುಖೇನ ತುಂಬು ಹೃದಯದಿಂದ ಹಾರೈಸುತ್ತೇವೆ.